ಇವತ್ತಿಂದ ಭಗವದ್ಗೀತೆಯ ಎಂಟನೇ ಅಧ್ಯಾಯದ ಚಿಂತನೆಯನ್ನು ನಾವು ಶುರು ಮಾಡ್ತಾ ಇದ್ದೀವಿ. ಭಗವದ್ಗೀತೆಯ ಬಗ್ಗೆ ಮಹಾತ್ಮ ಗಾಂಧಿಯವರು ಹೇಳ್ತಿದ್ದರು, ಅದು ನನ್ನ ತಾಯಿ ಇದ್ದ ಹಾಗೆ ಅಂತ. ಅದನ್ನು ಅವರು ಮದರ್ ಗೀತಾ ಅಂತ ಕರೀತಾ ಇದ್ರು. ಏಕೆಂತಂದರೆ ಯಾವಾಗ ಹೇಗೆ ಮನುಷ್ಯ ಸಮಸ್ಯೆಗಳಲ್ಲಿದ್ದಾಗ, ಭಯ ಆದಾಗ, ದುಃಖ ಆದಾಗ ತಾಯಿ ಹತ್ರ ಹೋಗಿ ಸಮಾಧಾನವನ್ನು ಮಾಡ್ಕೊತಾನೋ, ತಾಯಿ ಅವನಿಗೆ ಸಮಾಧಾನ ಮಾಡ್ತಾಳೋ, ಧೈರ್ಯವನ್ನು ಕೊಡ್ತಾಳೋ, ಅದೇ ರೀತಿ ಭಗವದ್ಗೀತೆ ಕೂಡ ನಮ್ಮ ಜೀವನದಲ್ಲಿ ಕೆಲಸ ಮಾಡುತ್ತೆ. ಮಹಾತ್ಮ ಗಾಂಧಿಗೆ ಆ ರೀತಿ ಅನುಭವನೂ ಆಗಿತ್ತು. ಸ್ವಾಮಿ ಚಿನ್ಮಯಾನಂದರು, ಪೂಜ್ಯ ಗುರುದೇವ್ ಅವರು ಹೇಳ್ತಾ ಇದ್ರು, Gita is a handbook for daily living ಅಂತ. ನಿತ್ಯ ಜೀವನಕ್ಕೆ ಒಂದು ಕೈಪಿಡಿ ಭಗವದ್ಗೀತೆ ಅಂತ ಹೇಳ್ತಾ ಇದ್ರು. ನಮ್ಮ ನಿತ್ಯ ಜೀವನದ ಸಮಸ್ಯೆಗಳನ್ನು ಸಮರ್ಥ ರೀತಿಯಲ್ಲಿ ಎದುರಿಸುವಂಥ ಒಂದು ಜ್ಞಾನವನ್ನು ಭಗವದ್ಗೀತೆ ಕೊಡುತ್ತೆ. ಅದಕ್ಕೆ ಶಂಕರಾಚಾರ್ಯರು ಕೂಡ ಭಜಗೋವಿಂದಂನಲ್ಲಿ ಎರಡು ಕಡೆ ಭಗವದ್ಗೀತೆಯ ವಿಷಯವನ್ನು ಹೇಳ್ತಾರೆ. ಗೇಯಂ ಗೀತಾ ನಾಮ ಸಹಸ್ರಂ ಅಂತ ಇಪ್ಪತ್ತೇಳನೇ ಶ್ಲೋಕದಲ್ಲಿ, ಭಗವದ್ಗೀತಾ ಕಿಂಚಿದಧೀತ ಅಂತ ಇಪ್ಪತ್ತನೇ ಶ್ಲೋಕದಲ್ಲಿ, ಎರಡು ಕಡೆ ಅವರು ಭಗವದ್ಗೀತೆಯ ಅಧ್ಯಯನದ ಅವಶ್ಯಕತೆಯನ್ನು ಅವರು ಒತ್ತಿ ಹೇಳಿದ್ದಾರೆ ಆದಿಶಂಕರಾಚಾರ್ಯರು. ಮತ್ತು ಅವರ ಭಾಷ್ಯದಲ್ಲೂ ಕೂಡ ಹೇಳ್ತಾರೆ, ಭಗವದ್ಗೀತೆ ಎಲ್ಲ ಉಪನಿಷತ್ತುಗಳ ಸಾರ ಅಂತ. ಧ್ಯಾನ ಶ್ಲೋಕ ನಮಗೆಲ್ಲ ಗೊತ್ತಿದೆ, ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನಃ ಅಂತ. ಅಂದರೆ ಭಗವದ್ಗೀತೆ ಎಲ್ಲ ಉಪನಿಷತ್ತುಗಳ ಸಾರ ಅಂತ ನಾವು ಅರ್ಥ ಮಾಡ್ಕೊಬೇಕು. ಈಗ ಈ ಭಗವದ್ಗೀತೆಯಲ್ಲಿ ಮೊದಲನೇ ಆರು ಅಧ್ಯಾಯಗಳಲ್ಲಿ ಜೀವಸ್ವರೂಪ ಏನು, ಜೀವ ಮಾಡಬೇಕಾದಂಥ ಸಾಧನೆ ಏನು, ಹೇಗೆ ಬದುಕಬೇಕು ಅವನು ಅಂತ ತಿಳಿಸಿದೆ.
ಏನು ಮಾಡಬೇಕು ಅವನು? ಕರ್ಮಯೋಗವನ್ನು ಮಾಡಬೇಕು. ಕರ್ಮವನ್ನು ಯೋಗವನ್ನಾಗಿ ಪರಿವರ್ತನೆ ಮಾಡೋದು. ಯೋಗ ಅಂತಂದರೆ ಯಾವುದು ನಮ್ಮನ್ನು ಪರಮಾತ್ಮನಿಗೆ ಹತ್ತಿರ ಕರ್ಕೊಂಡೋಗುತ್ತೋ, ಪರಮಾತ್ಮನ ಜೊತೆ ಜೋಡಿಸುತ್ತೋ ಅದೆಲ್ಲ ಯೋಗನೇ. ಆ ರೀತಿ ಕರ್ಮವನ್ನು ಯೋಗವನ್ನಾಗಿ ಪರಿವರ್ತನೆ ಮಾಡಿ ಬದುಕುವಂಥದ್ದು ಕರ್ಮಯೋಗದ ಜೀವನ. ಅದು ಮೊದಲನೇ ಆರು ಅಧ್ಯಾಯದಲ್ಲಿ ಶ್ರೀಕೃಷ್ಣ ತಿಳಿಸ್ಕೊಟ್ಟಿದ್ದಾನೆ ಅರ್ಜುನನಿಗೆ. ಏಳನೇ ಅಧ್ಯಾಯದಿಂದ ಹನ್ನೆರಡನೇ ಅಧ್ಯಾಯದವರೆಗೆ ಭಕ್ತಿ ಪ್ರಧಾನವಾದಂಥ ವಿಚಾರವನ್ನು ಹೇಳ್ತಾನೆ. ಅಂದರೆ ಭಗವಂತನ ಮಹಿಮೆ ಏನು, ಭಗವಂತನ ಸ್ವರೂಪ ಏನು, ಭಗವಂತನ ವಿಭೂತಿಗಳು ಯಾವುದು, ಯಾವ್ಯಾವ ರೀತಿ ನಾವು ಭಗವಂತನನ್ನು ಧ್ಯಾನ ಮಾಡ್ಬೋದು, ಉಪಾಸನೆ ಮಾಡ್ಬೋದು, ಪ್ರಪಂಚದಲ್ಲಿ ಹೇಗೆ ಅವನನ್ನು ನೋಡ್ಬೋದು, ಎಲ್ಲ ವಸ್ತುಗಳಲ್ಲೂ ಅವನನ್ನು ನೋಡ್ಬೋದು ಅಂತ ಭಗವದ್ಗೀತೆಯ ಎರಡನೇ ಭಾಗದಲ್ಲಿ ಅಂದರೆ ಏಳನೇ ಅಧ್ಯಾಯದಿಂದ ಹನ್ನೆರಡನೇ ಅಧ್ಯಾಯದಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಇವತ್ತು ನಾವು ಈ ಎಂಟನೇ ಅಧ್ಯಾಯದ ವಿಚಾರವನ್ನು ನೋಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾಗಿ ಒಂದು ವಿಚಾರ ಬರುತ್ತೆ, ಕ್ರಮಮುಕ್ತಿ ಅನ್ನುವಂಥ ವಿಚಾರ ಬರುತ್ತೆ. ಕ್ರಮಮುಕ್ತಿ ಅಂತಂದರೆ ಈ ಜೀವನ್ಮುಕ್ತಿಯ ಬಗ್ಗೆ ಏಳನೇ ಅಧ್ಯಾಯದಿಂದ ಬೇರೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡರಲ್ಲಿ ಶ್ರೀಕೃಷ್ಣ ಹೇಳಿದ್ದಾನೆ. ಜೀವನ್ಮುಕ್ತಿ ಅಂತಂದರೆ ಆ ಅನಂತವಾದ ಬ್ರಹ್ಮತತ್ವ ಏನಿದೆ ಅದನ್ನು ನನ್ನ ಸ್ವರೂಪ ಅಂತ ಅರ್ಥ ಮಾಡಿಕೊಂಡು ಆ ಆತ್ಮಸ್ವರೂಪದಲ್ಲಿ ನಿಷ್ಠೆಯನ್ನು ಪಡೆಯೋದು ದೇಹದಲ್ಲಿರುವಾಗಲೇ ಅದು ಜೀವನ್ಮುಕ್ತಿ. ಆದರೆ ಎಂಟನೇ ಅಧ್ಯಾಯದಲ್ಲಿ ಉಪಾಸಕನಾದವನು ಉಪಾಸನೆಯಲ್ಲೇ ಮುಂದುವರೆದು ದೇಹತ್ಯಾಗ ಮಾಡುವಾಗ ಆ ಭಗವಂತನ ಧ್ಯಾನದಲ್ಲೇ ಇದ್ದರೆ ಅವನು ಬ್ರಹ್ಮಲೋಕಕ್ಕೆ ಹೋಗಿ ಆ ಬ್ರಹ್ಮಲೋಕದಲ್ಲಿ ಅವನಿಗೆ ಆತ್ಮಜ್ಞಾನ ಸಿಕ್ಕಿ ಅವನು ಮುಕ್ತನಾಗ್ತಾನೆ ಅಂತ ವಿಚಾರ ಬರುತ್ತೆ. ಅದಕ್ಕೆ ಕ್ರಮಮುಕ್ತಿ ಅಂತ ವಿಚಾರ, ಒಂದು ವಿಚಾರ. ಈ ಎಂಟನೇ ಅಧ್ಯಾಯದಲ್ಲಿ ಕ್ರಮಮುಕ್ತಿಯ ವಿಚಾರವೇ ಪ್ರಧಾನವಾಗಿರುವಂಥದ್ದು. ಈ ಎಂಟನೇ ಅಧ್ಯಾಯಕ್ಕೆ ಹೆಸರು ಅಕ್ಷರ ಬ್ರಹ್ಮಯೋಗ ಅಂತ. ಎಂಟನೇ ಅಧ್ಯಾಯದ ಮೊದಲನೇ ಭಾಗದಲ್ಲಿ ಅರ್ಜುನ ಏಳು ಪ್ರಶ್ನೆಗಳನ್ನು ಕೇಳ್ತಾನೆ. ಆ ಏಳು ಪ್ರಶ್ನೆಯಲ್ಲಿ ಮೊದಲನೇ ಪ್ರಶ್ನೆ ಕಿಂ ತದ್ ಬ್ರಹ್ಮ ಅಂತ, ಬ್ರಹ್ಮ ಅಂದರೆ ಏನು ಅಂತ. ತೈತ್ತಿರೀಯ ಉಪನಿಷತ್ತಲ್ಲಿ ಹೀಗೆ ಹೇಳಿದೆ ಬ್ರಹ್ಮ ಅಂದರೆ ಏನು ಅಂತ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ. ಬ್ರಹ್ಮ ಅಂತಂದರೆ ಯಾವುದು ಸತ್ಯವೋ, ಅಂದರೆ ಯಾವುದೇ ಸಮಯದಲ್ಲಿ ಇಲ್ಲದಂತಾಗುವುದಿಲ್ವೋ, ತ್ರಿಕಾಲೇಶು ಪ್ರತಿಷ್ಠತಿ ಸತ್. ಸತ್ ಅಂದರೆ ನಾಶವಿಲ್ಲದೆ ಇರುವಂಥದ್ದು. ಸತಃ ಅಭಾವ ನ ವಿದ್ಯತೆ ಅಂತ ಗೀತೆಯಲ್ಲಿ ಹೇಳಿದೆ. ಆ ರೀತಿ ಸದ್ವಸ್ತು ಸತ್ಯಂ. ಜ್ಞಾನಂ ಅಂತಂದರೆ ಚೈತನ್ಯ ಸ್ವರೂಪವಾಗಿರುವಂಥದ್ದು, ದೇಹ ಮನಸ್ಸು ಬುದ್ಧಿ ಇಂದ್ರಿಯಗಳಿಗೆ ಚೈತನ್ಯವನ್ನು ಕೊಡುವಂಥದ್ದು. ಆಮೇಲೆ ಅನಂತವಾದದ್ದು ಅಂದರೆ ದೇಶ ಮತ್ತು ಕಾಲ ಪರಿಚ್ಛೇದ, ಸ್ಪೇಸ್ ಲಿಮಿಟೇಷನ್, ಕಾ ಟೈಮ್ ಲಿಮಿಟೇಷನ್ ಇಲ್ಲದೆ ಇರುವಂಥದ್ದು ಅದೇ ಬ್ರಹ್ಮ. ಅದೇ ಬ್ರಹ್ಮವೇ ಮಾಯೋಪಾಧಿಯನ್ನು ಬಳಸಿ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ ಕೂಡ ಆಗ್ತಾನೆ ಅಂತ ಅದೇ ಉಪನಿಷತ್ತಲ್ಲಿ ಹೇಳಲಾಗಿದೆ. ಆ ಬ್ರಹ್ಮ ಅದು ನಮ್ಮ ಸ್ವರೂಪ ಅಂತ ಶಾಸ್ತ್ರ ತಿಳಿಸ್ಕೊಡತ್ತೆ. ಅದನ್ನೇ ಅರ್ಜುನ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾನೆ ಶ್ರೀಕೃಷ್ಣ. ಸ್ವಭ ಕಿಂ ತದ್ ಬ್ರಹ್ಮ ಅಂತ ಪ್ರಶ್ನೆ ಕೇಳಿದ ಮೇಲೆ ಸ್ವ ಸ್ವಭಾವ ಅಂದರೆ ಏನು ಅಂತ ಕೇಳ್ತಾನೆ. ಸ್ವಭಾವ, ಅದಕ್ಕೆ ಅರ್ಜುನನಿಗೆ ಪ್ರಶ್ನೆ ಪ್ರಶ್ನೆಗೆ ಶ್ರೀಕೃಷ್ಣ ಹೇಳ್ತಾನೆ, ಸ್ವಭಾವ ಅಧ್ಯಾತ್ಮ ಅಂದರೆ ಏನು ಅನ್ನೋ ಪ್ರಶ್ನೆಗೆ ಹೇಳ್ತಾನೆ, ಅಧ್ಯಾತ್ಮ ಅಂತಂದರೆ ಸ್ವಭಾವ. ಅಧ್ಯಾತ್ಮ ಅಂತಂದರೆ ಸ್ವಭಾವ. ಸ್ವಭಾವ ಅಂದರೆ ನಮ್ಮ ಸ್ವರೂಪವೇ ಅಧ್ಯಾತ್ಮ. ಅಂದರೆ ಅದೇ ಪರಬ್ರಹ್ಮ ನಮ್ಮ ಸ್ವರೂಪವಾಗಿ ಆತ್ಮ ಚೈತನ್ಯವಾಗಿ ನಮ್ಮ ಮನಸ್ಸು ಬುದ್ಧಿ ಇಂದ್ರಿಯಗಳನ್ನು ಚೇತನಗೊಳಿಸ್ತಾ ಇದ್ದಾನೆ, ಬೆಳಗುತ್ತಾ ಇದ್ದಾನೆ ಅಂತ. ಆತ್ಮಬೋಧದಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ, ಆತ್ಮಚೈತನ್ಯಮಾಶ್ರಿತ್ಯ ದೇಹೇಂದ್ರಿಯ ಮನೋಧಿಯ ಸ್ವಕ್ರಿಯಾರ್ಥೇಶು ವರ್ತಂತೆ ಸೂರ್ಯಾಲೋಕಂ ಯಥಾ ಜನಾಹ ಅಂತ. ಅಂದರೆ ನಮ್ಮ ಶರೀರ, ಮನಸ್ಸು, ಬುದ್ಧಿ, ಇಂದ್ರಿಯಗಳೆಲ್ಲ ಜಡವಾದದ್ದು, ಅಚೇತನವಾದದ್ದು. ಅದಕ್ಕೆ ಚೈತನ್ಯ ಎಲ್ಲಿಂದ ಬಂತು? ಕಾನ್ಷಿಯಸ್ನೆಸ್ ಎಲ್ಲಿಂದ ಬಂತು? ಅದು ಆತ್ಮತತ್ವದಿಂದ. ಆತ್ಮಚೈತನ್ಯವನ್ನು ಆಶ್ರಯಿಸಿ ಆಶ್ರಯಿಸಿ ಮನಸ್ಸು, ಬುದ್ಧಿ, ಇಂದ್ರಿಯಗಳು ಜಡವಾದದ್ದು, ಅದಕ್ಕೆಲ್ಲದಕ್ಕೂ ಚೈತನ್ಯ ಬಂದು ತನ್ನ ತನ್ನ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯವಾಗ್ತಿದೆ. ಅದನ್ನೇ ಕೇನೋಪನಿಷತ್ತಲ್ಲಿ ಹೀಗೆ ಹೇಳಲಾಗಿದೆ, ಯನ್ ಮನಸಾನ ಮನುತೆ ಏನ ಆಹುರ್ ಮನೋಮತಂ ತದೇವ ಬ್ರಹ್ಮತ್ವಂ ವಿದ್ಧಿ ಅಂತ. ಉಪನಿಷತ್ತಲ್ಲಿ ಏನು ಹೇಳಿದೆ? ಯಾವುದನ್ನು ಮನಸ್ಸಿನ ಮೂಲಕ ಅನುಭವಿಸೋದಕ್ಕೆ ಸಾಧ್ಯವಿಲ್ವೋ, ಮನಸ್ಸಿಗೆ ವಿಷಯ ಆಗೋದಿಲ್ವೋ, ಅದು ಯಾವುದು ಇರೋದ್ರಿಂದ ಮನಸ್ಸು ತನ್ನ ಚಟುವಟಿಕೆಗಳನ್ನು ಮಾಡೋದಕ್ಕೆ ಸಾಧ್ಯವಾಗುತ್ತೋ ಅದನ್ನು ಬ್ರಹ್ಮ ಅಂತ ನೀನು ಅರ್ಥ ಮಾಡ್ಕೋ. ಅಂದರೆ ಆ ಜಗದಧಿಷ್ಠಾನವಾದಂಥ ಬ್ರಹ್ಮ ಏನಿದೆ, ನಿರ್ಗುಣ ಬ್ರಹ್ಮ, ಸಚ್ಚಿದಾನಂದ ಸ್ವರೂಪವಾದಂಥ ನಿರ್ಗುಣ ಬ್ರಹ್ಮ, ಅದೇ ಸಚ್ಚಿದಾನಂದ ಸ್ವರೂಪವಾದಂಥ ನಮ್ಮ ಸ್ವರೂಪ ಕೂಡ ಚೈತನ್ಯ ತತ್ವ, ಆತ್ಮತತ್ವ. ಅಯಮಾತ್ಮ ಬ್ರಹ್ಮ ಅಂತ ಮಾಂಡೂಕ್ಯ ಉಪನಿಷತ್ತಲ್ಲಿ ಹೇಳಲಾಗಿದೆ. ಪ್ರಜ್ಞಾನಂ ಬ್ರಹ್ಮ ಅಂತ ಐತರೇಯ ಉಪನಿಷತ್ತಲ್ಲಿ ಹೇಳಲಾಗಿದೆ. ಅದರಿಂದ ನಮ್ಮ ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ಚೇತನಗೊಳಿಸ್ತಿರೋದು ಅದೇ ಬ್ರಹ್ಮ ಆತ್ಮಸ್ವರೂಪವಾಗಿ ನಮ್ಮ ಸ್ವರೂಪವೇ ಆಗಿದೆ ಅದು. ಈ ಸ್ವರೂಪದಲ್ಲಿ ನಿಷ್ಠೆಯನ್ನು ಪಡೆಯುವಂಥದ್ದೇ ಜೀವನ್ಮುಕ್ತಿ. ಸೊ ಈ ಜೀವನ್ಮುಕ್ತಿ ಅಂತಂದರೆ ನಮ್ಮ ಶರೀರ ಇರುವಾಗಲೇ ನಾವು ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳ ಜೊತೆ ತಾದಾತ್ಮ್ಯವನ್ನು ತ್ಯಜಿಸಿ ಆ ಆತ್ಮಸ್ವರೂಪದಲ್ಲಿ ನಾನು ಅದೇ ಅಂತ ಅಂದ್ಕೊಂಡು ಅರ್ಥ ಮಾಡಿಕೊಂಡು ಉಪದೇಶದ ಮೂಲಕ, ಗುರು ಉಪದೇಶ ಮತ್ತು ಶಾಸ್ತ್ರದ ಪ್ರಮಾಣದ ಮೂಲಕ ನಾವು ಆ ಜ್ಞಾನವನ್ನು ಪಡೆದು ಆ ಸ್ವರೂಪದಲ್ಲಿ ನಿಷ್ಠೆ ಪಡೆಯುವಂಥದ್ದೇ ಜೀವನ್ಮುಕ್ತಿ ಅಂತ ನಾವು ಅರ್ಥ ಮಾಡ್ಕೊಬೇಕು. ಅದನ್ನೇ ರಮಣ ಮಹರ್ಷಿಗಳು ಹೇಳ್ತಾರೆ ಒಂದು ಶ್ಲೋಕದಲ್ಲಿ, ಹೃದಯ ಕಮಲ ಹೃದಯ ಕುಹರ ಮಧ್ಯೆ ಕೇವಲಂ ಬ್ರಹ್ಮ ಮಾತ್ರಂ ಅಹಮಹಮಿತಿ ಸಾಕ್ಷಾತ್ ಆತ್ಮರೂಪೇಣ ಭಾತಿ ಹೃದಿ ವಿಷ ಮನಸಾತ್ವಂ ಚಿನ್ವತ ಮಜ್ಜತಾವ ಪವನಚಲನ ರೋಧಾತ್ ಆತ್ಮನಿಷ್ಠೋ ಭವತ್ವಂ ಅಂತ.
ರಮಣ ಮಹರ್ಷಿಗಳ ಸಂದೇಶ ಏನು ಅಂತಂದರೆ, ನಾವು ಹೃದಯ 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 ಕುಹರ ಮಧ್ಯೆ, ನಮ್ಮ ಹೃದಯದಲ್ಲಿ ಅಂದರೆ ಹೃದಯ ಗುಹೆ ಅಂತ ಏನು ಹೇಳ್ತೀವಿ, ಮನಸ್ಸು ಬುದ್ಧಿ, ಆ ಮನಸ್ಸು ಬುದ್ಧಿಯಲ್ಲಿ ಅಧಿಷ್ಠಾನವಾಗಿ ಅದೇ ಆತ್ ಬ್ರಹ್ಮ ಚೈತನ್ಯ ಸ್ವರೂಪವಾಗಿ ನಮ್ಮ ಆತ್ಮವೇ ಆಗಿ ಇದೆ. ನಾವು ಏನು ಮಾಡಬೇಕು? ಆ ಬಹಿರ್ಮುಖವಾದಂಥ ಮನಸ್ಸನ್ನು ಅಂತರ್ಮುಖ ಮಾಡಬೇಕು. ಅದು ಹೇಗೆ ಮಾಡೋದು? ಅದು ಉಸಿರಾಟದ ನಿಯಂತ್ರಣ ಇರ್ಬೋದು, ಪವನ ಚಲನ ರೋಧ ಅಥವಾ ಚಿನ್ವತ ಆತ್ಮವಿಚಾರದ ಮೂಲಕ ಇರ್ಬೋದು, ಮಜ್ಜತ ಭಕ್ತಿಯ ಮೂಲಕ ಇರ್ಬೋದು. ನಾವು ಒಳಗೆ ಹೋಗಬೇಕು. ಒಳಗೆ ಹೋಗೋದು ಅಂದರೆ ಮನಸ್ಸನ್ನು ಶಾಂತ ಮಾಡೋದು, ಪ್ರಶಾಂತ ಮಾಡಿ ಮನಸ್ಸಿನ ಅಧಿಷ್ಠಾನವಾದ ಆತ್ಮತತ್ವವನ್ನು ತಿಳ್ಕೊಳ್ಳೋದು. ಅದೇ ಜೀವನ್ಮುಕ್ತಿ. ಆತ್ಮನಿಷ್ಠೋ ಭವತ್ವಂ ಅನ್ನೋದೇ ರಮಣ ಮಹರ್ಷಿಗಳ ಸಂದೇಶ. ಅದರಿಂದ ಮನುಷ್ಯ ಜೀವನದ ಸಾರ್ಥಕ್ಯ ಇರುವಂಥದ್ದು ಈ ಆತ್ಮನಿಷ್ಠೆಯಲ್ಲಿ. ಏಕೆಂದರೆ ಆತ್ಮ ಅನ್ನುವಂಥದ್ದು ಸತ್ಯ, ಅದು ಚೈತನ್ಯ ಸ್ವರೂಪ, ಅದು ಅನಂತ ಅಷ್ಟೇ ಅಲ್ಲ, ಅದು ಆನಂದ ಸ್ವರೂಪವಾದದ್ದು. ಈ ಆನಂದ ಪ್ರಾಪ್ತಿಯೇ ನಮ್ಮ ಜೀವನದ ಗುರಿ, ಮನುಷ್ಯ ಜೀವನವನ್ನು ಸಾರ್ಥಕ ಮಾಡುವಂಥದ್ದು. ನಾವು ಮಾಡೋದೆಲ್ಲವೂ ಈ ಆನಂದಕ್ಕೋಸ್ಕರನೇ, ಆನಂದವೇ ನಮ್ಮ ಗುರಿ. ಅದರಿಂದ ಈ ಜೀವನ್ಮುಕ್ತಿಯನ್ನು ಪಡೆಯುವಂಥದ್ದು ನಮ್ಮ ಮನುಷ್ಯ ಜೀವನದ ಉದ್ದೇಶ ಅಂತ ಎಲ್ಲ ಶಾಸ್ತ್ರಗಳು ಮತ್ತೆ ಮತ್ತೆ ಹೇಳಿವೆ. ಆದರೆ ಇಲ್ಲಿ ಅರ್ಜುನ ಒಂದು ಪ್ರಶ್ನೆ ಕೇಳ್ತಾನೆ. ಅರ್ಜುನನ ಪ್ರಶ್ನೆ ಏನು ಅಂತಂದರೆ ಏಳನೇ ಪ್ರಶ್ನೆ ಅದು. ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸಮದ್ಭಾವಂ ಯಾತಿ ನಾಸ್ತ್ಯತ್ರ ಸಂಶಯ ಅಂತ ಒಂದು ಪ್ರಶ್ನೆ ಕೇಳ್ತಾನೆ. ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾನೆ. ಈ ಅರ್ಜುನನ ಪ್ರಶ್ನೆ ಏನು ಅಂತಂದರೆ, ಮನುಷ್ಯ ಕೊನೆಯ ಕಾಲದಲ್ಲಿ ಅವನು ಯಾವ ರೀತಿ ನಿನ್ನನ್ನು ಸ್ಮರಣ ಸ್ಮರಣೆ ಮಾಡಬೇಕು ಅಂತ. ಅದಕ್ಕೆ ಉತ್ತರ ಕೊಡ್ತಾನೆ ಶ್ರೀಕೃಷ್ಣ, ಅಂತಕಾಲೇ ಚ ಮಾಮೇವ ಸ್ಮರನ್ ಮುಕ್ತ್ವಾ ಕಲೇವರಂ ಯಃ ಪ್ರಯಾತಿ ಸ ಮದ್ಭಾವಂ ಯಾತಿ ನಾಸ್ತ್ಯತ್ರ ಸಂಶಯ. ಯಾರು ಕೊನೆಯ ಕಾಲದಲ್ಲಿ, ಕೊನೆಯ ಕಾಲ ಅಂತಂದರೆ ಪ್ರಯಾಣ ಕಾಲದಲ್ಲಿ, ಶರೀರವನ್ನು ತ್ಯಜಿಸುವಂಥ ಕಾಲದಲ್ಲಿ ಯಾರು ನನ್ನನ್ನೇ ಸ್ಮರಣೆ ಮಾಡಿ ಕಲೇವರಂ ಅಂದರೆ ಶರೀರವನ್ನು ತ್ಯಜಿಸ್ತಾನೋ, ಸ ಮದ್ಭಾವಂ ಯಾತಿ, ಅವನು ನನ್ನ ಸ್ವರೂಪವನ್ನು ಹೊಂದುತ್ತಾನೆ. ಇದರ ಬಗ್ಗೆ ಯಾವುದೇ ರೀತಿಯ ಸಂಶಯ ಬೇಡ. ಅದರಿಂದ ಈ ಎಂಟನೇ ಅಧ್ಯಾಯದ ಮುಖ್ಯವಾದಂಥ ಒಂದು ವಿಚಾರ ಏನು ಅಂತಂದರೆ, ಪ್ರಯಾಣ ಕಾಲದಲ್ಲಿ ಭಗವಂತನನ್ನು ಸ್ಮರಣೆ ಮಾಡೋದಕ್ಕೆ ನಾವು ಯಾವ ರೀತಿ ಜೀವನವನ್ನು ನಡೆಸಬೇಕು, ಆ ಪ್ರಯಾಣ ಕಾಲದಲ್ಲಿ ನಾವು ಹೇಗೆ ಭಗವಂತನನ್ನು ಸ್ಮರಣೆ ಮಾಡಬೇಕು, ಮತ್ತು ಆ ರೀತಿ ಸ್ಮರಣೆ ಮಾಡಿದವರು ಅವರ ಮುಂದಿನ ಗತಿ ಏನು, ಮತ್ತು ಆ ಗತಿಯಲ್ಲಿ ಕೊನೆಯಲ್ಲಿ ಅಂತಿಮವಾಗಿ ಅವರಿಗೆ ಪ್ರಾಪ್ತಿಯಾಗುವಂಥದ್ದು ಏನು, ಈ ಎಲ್ಲ ವಿಚಾರಗಳು ಎಂಟನೇ ಅಧ್ಯಾಯದಲ್ಲಿ ನಾವು ನೋಡ್ಬೋದು. ಈಗ ಆ ಎಂಟನೇ ಅಧ್ಯಾಯದಲ್ಲಿ ಬರುವಂಥ ಈ ಐದು, ಆರು, ಏಳು, ಎಂಟು ಈ ನಾಲ್ಕು ಶ್ಲೋಕಗಳಲ್ಲಿ ಏನು ವಿಚಾರ ಬರುತ್ತೆ ಅಂತ ಸ್ವಲ್ಪ ನೋಡೋಣ.
ಅರ್ಜುನ ಪ್ರಶ್ನೆ ಕೇಳಿದಾಗ ಅಂತ್ಯಕಾಲದ ಬಗ್ಗೆ ಶ್ರೀಕೃಷ್ಣ ಹೇಳ್ತಾನೆ, ಅಂತ್ಯಕಾಲದಲ್ಲಿ ಅಂದರೆ ಪ್ರಯಾಣ ಕಾಲದಲ್ಲಿ, ಅಂದರೆ ಮರಣಕಾಲದಲ್ಲಿ ಭಗವಂತನ ಸ್ಮರಣೆ ಆಗಬೇಕು ಅಂತಂದರೆ ಮೊದಲಿಂದ ಅಭ್ಯಾಸ ಮಾಡಬೇಕು. ಈ ಚ ಅನ್ನೋ ಅಕ್ಷರದ ಉದ್ದೇಶ ಅದೇನೆ. ಚ ಅಂತಂದರೆ ಮೊದಲಿಂದ ಅಭ್ಯಾಸ ಮಾಡಿದರೆ ಆ ಕೊನೆಯ ಕಾಲದಲ್ಲಿ ಭಗವಂತನ ಸ್ಮರಣೆ ಉಂಟಾಗತ್ತೆ ಅಂತ. ಇಲ್ಲಿ ನಾವು ಎರಡು ಉದಾಹರಣೆಗಳನ್ನು ನೋಡ್ಬೋದು. ಒಂದು ಮಹಾತ್ಮ ಗಾಂಧಿಯ ಜೀವನ. ಅವರು ಜೀವನ ಪೂರ್ತಿ ರಾಮನಾಮ ಸ್ಮರಣೆಯಲ್ಲೇ ಇದ್ದರು. ರಾಮನಾಮವೇ ನನ್ನ ಉಸಿರು ಅಂತ ಹೇಳ್ತಾ ಇದ್ದರು. ಎಲ್ಲವೂ ರಾಮನಾಮದಲ್ಲೇ ಇದೆ ಅಂತಲೂ ಹೇಳ್ತಿದ್ರು. ಅಂಥ ರಾಮನಾಮದಲ್ಲಿ ನಿಷ್ಠೆ ಇರುವಂಥ ವ್ಯಕ್ತಿಯನ್ನು ಗುಂಡಿಟ್ಟು ಸಾಯಿಸಿದಾಗ ಅವರು ಕೊನೆಯ ಕಾಲದಲ್ಲಿ ಸಹಜವಾದ ರೀತಿಯಲ್ಲಿ ಅವರ ಬಾಯಲ್ಲಿ ರಾಮನಾಮ ಬಂತು, ಹೇ ರಾಮ್ ಹೇ ರಾಮ್ ಅಂತ. ಸೊ ಇದು ಶ್ರೀಕೃಷ್ಣ ಹೇಳಿದ್ದಕ್ಕೆ ಉದಾಹರಣೆ. ಮೊದಲಿಂದ ಏನು ಅಭ್ಯಾಸ ಮಾಡ್ಕೊಂಬರ್ತೀವೋ ಅದು ಕೊನೆಯ ಕಾಲದಲ್ಲಿ ಸಹಜವಾಗಿ ಬರುತ್ತೆ. ಅದನ್ನೇ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ, ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇ ವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಇಲ್ಲಿ ಮುಖ್ಯವಾದ ಅಂಶ ಏನು ಅಂತಂದರೆ ತದಾ ಸದಾ ತದ್ಭಾವ ಭಾವಿತಃ. ಯಾವಾಗಲೂ ಅದೇ ಸ್ಮರಣೆಯಲ್ಲಿ ಇರೋದ್ರಿಂದ ಕೊನೆಯ ಕಾಲದಲ್ಲಿ ಸಹಜವಾದ ರೀತಿಯಲ್ಲಿ ಅದೇ ಸ್ಮರಣೆ ಮುಂದುವರಿಯುತ್ತೆ. ಇನ್ನೊಂದು ಉದಾಹರಣೆ ಭರತನ, ರಾಜ ಭರತನ ಉದಾಹರಣೆ. ಅವನು ತಪಸ್ ಮಾಡೋದಕ್ಕೆ ಕಾಡಿಗೆ ಹೋಗ್ತಾನೆ, ಆದರೆ ಒಂದು ಜಿಂಕೆಯ ಮೇಲೆ ಅವನಿಗೆ ಮೋಹ ಬಂದು ಕೊನೆಯ ಕಾಲದಲ್ಲಿ ಅವನು ಜಿಂಕೆಯನ್ನು ಸ್ಮರಣೆ ಮಾಡಿ ದೇಹವನ್ನು ತ್ಯಜಿಸ್ತಾನೆ. ಅದರಿಂದ ಅವನು ಮುಂದಿನ ಜನ್ಮದಲ್ಲಿ ಜಿಂಕೆಯಾಗಿ ಹುಟ್ಟುತ್ತಾನೆ. ಆದರೆ ಜಿಂಕೆಯ ಜನ್ಮ ಆಶ್ರಮದಲ್ಲಿ ಉಂಟಾದರೂ ಕೂಡ ಅವನಿಗೆ ಗೊತ್ತಾಗುತ್ತೆ, ನಾನು ಹಿಂದಿನ ಜನ್ಮದಲ್ಲಿ ತಪ್ಪು ಮಾಡಿದ್ದೆ ಅಂತ. ಅದರಿಂದ ಅವನು ಮುಂದಿನ ಜನ್ಮದಲ್ಲಿ ಮನುಷ್ಯನಾಗಿ ಹುಟ್ಟಿದಾಗ ಯಾವುದೇ ರೀತಿಯ ತಪ್ಪು ಮಾಡದೆ ಆತ್ಮಜ್ಞಾನದಲ್ಲೇ ಇದ್ದು ಮುಕ್ತನಾಗ್ತಾನೆ. ಹರಿ ಓಂ.